ವಿಜ್ಞಾನಿಗಳಿಗೆ ಈಗ ಅಂತರಿಕ್ಷದ ಬಗ್ಗೆ ಬಹಳಷ್ಟು ತಿಳಿದಿದೆ. ಅದು ಈಗಷ್ಟು ರಹಸ್ಯಮಯವಲ್ಲ. ಅವರು ಕಪ್ಪು ರಂಧ್ರಗಳ ನಿಜವಾದ ಚಿತ್ರಗಳನ್ನು ಕೂಡ ಸೆರೆಹಿಡಿದಿದ್ದಾರೆ. ಮನುಷ್ಯ ನಿರ್ಮಿತ ರೋವರ್ಗಳು ಮಂಗಳ ಗ್ರಹದಲ್ಲಿ ಇಳಿದಿವೆ. ಹೆಲಿಕಾಪ್ಟರ್ ಕೂಡ ಮಂಗಳ ಗ್ರಹದ ಮೇಲ್ಮೈಯಲ್ಲಿ ಯಶಸ್ವಿಯಾಗಿ ಹಾರಾಟ ನಡೆಸಿ ಇಳಿದಿದೆ. ಜನರು ಚಂದ್ರನ ಮೇಲೆ ಕಾಲಿಟ್ಟು ಸುರಕ್ಷಿತವಾಗಿ ಮನೆಗೆ ಮರಳಿದ್ದಾರೆ. ಈ ದಿನಗಳಲ್ಲಿ ವರ್ಷದ ಬಹುತೇಕ ಪ್ರತಿ ತಿಂಗಳಲ್ಲಿಯೂ ಯಾರಾದರೂ ಅಂತರಿಕ್ಷದಲ್ಲಿ ಇರುತ್ತಾರೆ. ಒಮ್ಮೆ ಪರಮ ರಹಸ್ಯವೆಂದು ಕಂಡ ಸ್ಥಳವು ಈಗ ಸಂಶೋಧನೆಗೆ ಕೇಂದ್ರವಾಗಿದೆ. ಆದರೆ ಇಲ್ಲಿದೆ ತಿರುವು. ಅತಿದೊಡ್ಡ ರಹಸ್ಯವು ಬಹುಶಃ ಭೂಮಿಯಲ್ಲಿಯೇ ಇರಬಹುದು. ಅಂತರಿಕ್ಷದಲ್ಲಿ ನಮ್ಮ ಎಲ್ಲಾ ಪ್ರಗತಿಗೂ ಹೊರತಾಗಿ ಸಾಗರಗಳು ಇನ್ನೂ ಆಳವಾಗಿ ಅನ್ವೇಷಣೆಗೊಂಡಿಲ್ಲ. ವಾಸ್ತವವಾಗಿ ಸಮುದ್ರದ ತೊಂಬತ್ತೈದು ಪರ್ಸೆಂಟ್ಗೂ ಹೆಚ್ಚು ಭಾಗ ನಮಗೆ ಇನ್ನೂ ರಹಸ್ಯವಾಗಿದೆ. ಅದು ಬಗ್ಗೆ ಯೋಚಿಸಿ, ನಮ್ಮ ಗ್ರಹದ ದೊಡ್ಡ ಭಾಗ ಇನ್ನೂ ಸಂಪೂರ್ಣ ಅನ್ವೇಷಣೆಯಾಗಿದೆ. ಹೀಗಾದರೆ ಸಾಗರವನ್ನು ಅನ್ವೇಷಿಸುವುದು ಅಂತರಿಕ್ಷಕ್ಕಿಂತ ಕಷ್ಟಕರವೇ? ವೈಜ್ಞಾನಿಕರು ಆಳ ಸಮುದ್ರಕ್ಕೆ ಹಾರುವುದಕ್ಕಿಂತ ಅಂತರಿಕ್ಷವನ್ನು ಅನ್ವೇಷಿಸಲು ಸುಲಭವೆಂದನ್ನು ಯಾಕೆ ಕಂಡುಕೊಳ್ಳುತ್ತಾರೆ? ಇಂದು ಅದ್ಭುತ ವಿಷಯಗಳು ಕಾರ್ಯಕ್ರಮದಲ್ಲಿ ನಾವು ಒಂದು ಆಕರ್ಷಕ ರಹಸ್ಯವನ್ನು ಅನ್ವೇಷಿಸುವೆವು. ನಮ್ಮ ಸಾಗರದ ತೊಂಬತ್ತೈದು ಪರ್ಸೆಂಟ್ ಭಾಗ ಇನ್ನೂ ಅಂತರಿಕ್ಷದ ಹೋಲಿಕೆಯಲ್ಲಿ ಸಂಪೂರ್ಣ ಅನ್ವೇಷಣೆಯಾಗಿಲ್ಲ. ಏಕೆ? ನಾವು ಭೂಮಿಯನ್ನು ನಾಲ್ಕು ಭಾಗಗಳಾಗಿ ವಿಭಜಿಸಿದರೆ ಅದರಲ್ಲಿ ಒಂದರಷ್ಟೇ ಭೂಮಿಯು ಪರ್ವತಗಳು, ಹೊತ್ತುಗಳು ಮತ್ತು ನದಿಗಳಿಂದ ಮುಚ್ಚಲ್ಪಡುತ್ತದೆ. ಮಿಕ್ಕ ಮೂರು ಅವು ಸಂಪೂರ್ಣವಾಗಿ ನೀರಿನಿಂದ ಮುಚ್ಚಲ್ಪಟ್ಟಿವೆ. ಸಾಗರಗಳು ಮತ್ತು ಸಮುದ್ರಗಳು ಈ ವಿಶಾಲ ಪ್ರದೇಶವನ್ನು ಆಳುತ್ತವೆ ಮತ್ತು ಈ ಆಳವಾದ ನೀಲಿ ವಿಶ್ವದಲ್ಲಿ ಗ್ರಹದ ಅತ್ಯಂತ ಕಡಿಮೆ ಬಿಂದು ಮೆರಿಯಾನಾ ಗುಡ್ಡವಿದೆ. ಈ ಗುಡ್ಡವು ಸುಮಾರು ಹದಿಮೂರು ಕಿಲೋಮೀಟರ್ ಆಳಕ್ಕೆ ಇಳಿಯುತ್ತದೆ. ಈವರೆಗೆ ಒಂದೇ ವ್ಯಕ್ತಿ ಆ ಆಳವನ್ನು ತಲುಪಿದ್ದಾನೆ. ಇದರಲ್ಲಿ ಹಲವರು ಈಗಾಗಲೇ ಅಂತರಿಕ್ಷಕ್ಕೆ ಪ್ರಯಾಣಿಸಿದ್ದಾರೆ. ಏಕೆಂದರೆ ಏಕೆಂದರೆ ಸಾಗರದ ಆಳಕ್ಕೆ ಡೈವ್ ಮಾಡುವುದು ಕೆಲವು ಗಂಭೀರ ಸವಾಲುಗಳನ್ನು ಹೊಂದಿದೆ. ಅತ್ಯಂತ ದೊಡ್ಡದು ಯಾವುದು? ಸಮುದ್ರದ ಒತ್ತಡ. ಇದು ಗಹನ ಸಮುದ್ರ ಅನ್ವೇಷಣೆಗೆ ಪ್ರಮುಖ ಅಡ್ಡಿ. ನಾಸಾದ ಗೋಡರ್ಡ್ ಸ್ಪೇಸ್ ಫ್ಲೈಟ್ ಸೆಂಟರ್ನ ಡಾ. ಜೀನ್ ಕಾರ್ಲ್ ಫೆಲ್ಡ್ಮನ್ ಪ್ರಕಾರ, ನಾವು ಹೆಚ್ಚು ಆಳಕ್ಕೆ ಹೋಗುವಂತೆ ನಾವು ವಾಸ್ತವವಾಗಿ ಕಡಿಮೆ ಕಾಣುತ್ತೇವೆ ಮತ್ತು ಕೊನೆಗೆ ದೃಶ್ಯತೆ ಸಂಪೂರ್ಣ ಶೂನ್ಯಕ್ಕೆ ಇಳಿಯುತ್ತದೆ ಮತ್ತು ದೃಶ್ಯತೆ ಇಲ್ಲದೆ ಆಳ ಸಮುದ್ರದಿಂದ ಮಾಹಿತಿ ಸಂಗ್ರಹಿಸುವುದು ಅತ್ಯಂತ ಕಷ್ಟಕರವಾಗುತ್ತದೆ. ಅದರ ಮೇಲೆ ನೀವು ಹೆಚ್ಚು ಆಳಕ್ಕೆ ಹೋಗುವಂತೆ ಹೆಚ್ಚು ತಣಿವು ಉಂಟಾಗುತ್ತದೆ ಮತ್ತೆ ಒತ್ತಡವೇ. ನೀವು ಇಳಿಯುವ ಪ್ರತಿ ಮೀಟರ್ಗೆ ಅದು ಗಗನಕ್ಕೇರುತ್ತದೆ. ಆ ಕಾರಣದಿಂದಲೇ ಇಂದಿನ ವಿಜ್ಞಾನ ಹೇಳುತ್ತದೆ, ಯಾರನ್ನಾದರೂ ಅಂತರಿಕ್ಷಕ್ಕೆ ಕಳುಹಿಸುವುದು ಸಮುದ್ರದ ಅಡಿಗೆ ಕಳುಹಿಸುವುದಕ್ಕಿಂತ ಸುಲಭ. ಕಾರಣವೇನು? ಅತ್ಯಂತ ನೀರಿನ ಒತ್ತಡವು ಆಳ ಸಮುದ್ರದ ಅನ್ವೇಷಣೆಯನ್ನು ಅತ್ಯಂತ ಕಷ್ಟಕರವಾಗಿಸುತ್ತದೆ. ವಿಜ್ಞಾನಿಗಳು ಅಂದಾಜಿಸುತ್ತಾರೆ, ಸಮುದ್ರದ ಅಡಿಯಲ್ಲಿ ವ್ಯಕ್ತಿಯ ದೇಹದ ಮೇಲೆ ಒತ್ತಡವು ಪ್ರತಿ ಚದರ ಇಂಚಿಗೆ ಸುಮಾರು ಹದಿನೈದು ಪೌಂಡ್ ಇರುತ್ತದೆ. ಆದರೆ ಅಂತರಿಕ್ಷದಲ್ಲಿ ಆ ಒತ್ತಡ ಶೂನ್ಯಕ್ಕೆ ಇಳಿಯುತ್ತದೆ. ಈಗ ಭೂಮಿಯ ಅತ್ಯಂತ ಆಳವಾದ ಸ್ಥಳ ಮಾರಿಯಾನಾ ಟ್ರೆಂಚ್ ಸುಮಾರು ಏಳು ಮೈಲು ಆಳ ಇಳಿಯುವುದನ್ನು ಕಲ್ಪಿಸಿ. ಅಲ್ಲಿ ಕೆಳಗೆ ನಿಮ್ಮ ದೇಹವು ಮೇಲ್ಮೈಗಿಂತ ಸುಮಾರು ಸಾವಿರ ಪಟ್ಟು ಹೆಚ್ಚು ಒತ್ತಡವನ್ನು ಎದುರಿಸಬೇಕಾಗುತ್ತದೆ. ಅದು ನಿಮ್ಮ ದೇಹದ ಮೇಲೆ ಐವತ್ತು ಜಂಬೋ ಜೆಟ್ಗಳ ತೂಕವನ್ನು ಹೊರುವಂತಿದೆ. ಆ ರೀತಿಯ ಒತ್ತಡದಲ್ಲಿ ನಿಮ್ಮ ದೇಹವು ನಿಜವಾಗಿಯೂ ಪುಡಿಯಾಗುತ್ತದೆ. ಅದರರ್ಥ ನೀರಿನ ಆಳದಲ್ಲಿ ಸಣ್ಣ ತಪ್ಪು ಸಹ ಅತ್ಯಂತ ಅಪಾಯಕಾರಿ ಆಗಬಹುದು. ಮತ್ತು ಅದೇ ಸಂಭವಿಸಿತು ಓಶನ್ಗೇಟ್ನ ಟೈಟನ್ ಸಬ್ಮರ್ಸಿಬಲ್ನೊಂದಿಗೆ. ಎರಡು ಸಾವಿರ ಇಪ್ಪತ್ಮೂರರ ಜೂನ್ ಹದಿನೆಂಟರಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಅದು ತನ್ನ ಇಳಿಜಾರನ್ನು ಪ್ರಾರಂಭಿಸಿತು. ಆ ಸಮಯದಲ್ಲಿ ಸಬ್ನೊಳಗೆ ಐವರು ಜನರು ಇದ್ದರು. ಅವರು ಟೈಟಾನಿಕ್ನ ಬಿದ್ದ ಹಡಗಿನ ಅತಿ ಹತ್ತಿರದಿಂದ ನೋಡಲು ಮಿಷನ್ನಲ್ಲಿ ಇದ್ದರು. ಆದರೆ ಸ್ವಲ್ಪ ಸಮಯದ ನಂತರ ಸಬ್ ಅಚಾನಕ್ ಸಂಪರ್ಕವನ್ನು ಕಳೆದುಕೊಂಡಿತು. ಆಳವಾದ ನೀರಿನೊಳಗೆ ಚಪ್ಸ್ ವ್ಯವಸ್ಥೆಗಳು ಸಹ ಕಾರ್ಯನಿರ್ವಹಿಸುತ್ತಿಲ್ಲ. ಈ ರೀತಿಯ ಪರಿಸ್ಥಿತಿಯಲ್ಲಿ ಸಬ್ ಅನ್ನು ಕಂಡುಹಿಡಿಯುವುದು ಗಂಭೀರ ಸವಾಲಾಗಿ ಪರಿಣಮಿಸಿತು. ಅದಕ್ಕೆ ಕಾರಣವೆಂದರೆ ಮನರಂಜನಾ ಸ್ಕೂಬಾ ಡೈವರ್ಸ್ ಕೇವಲ ಒಂದು ನೂರು ಮೂವತ್ತು ಅಡಿ ಆಳಕ್ಕೆ ಹೋಗಬಹುದು ಮತ್ತು ಆರು ನೂರು ಐವತ್ತು ಅಡಿ ಆಳವನ್ನು ಮೀರಿದಾಗ ಸಾಗರಕ್ಕೆ ಬಹಳ ಕಡಿಮೆ ಸೂರ್ಯರಶ್ಮಿ ತಲುಪುತ್ತದೆ. ಒಂದು ಸಾವಿರ ಒಂಬೈನೂರ ಎಪ್ಪತ್ಮೂರು ಆ ಮಿಷನ್ ಸುಮಾರು ಒಂದು ಐನೂರ ಎಪ್ಪತ್ತೈದು ಅಡಿ ಆಳಕ್ಕೆ ತಲುಪಿತು. ನಾವು ಸುಮಾರು ಎರಡು ಆರು ನೂರು ಅಡಿಗಳಿಗೆ ಕೆಳಗೆ ಹೋಗುವಾಗ ನಾವು ದೈತ್ಯ ಸಮುದ್ರ ಜೀವಿಗಳಿಂದ ತುಂಬಿದ ಪ್ರದೇಶದಲ್ಲಿ ಪ್ರವೇಶಿಸುತ್ತೇವೆ. ಜೀವಿಗಳು ಅತ್ಯಂತ ವಿಚಿತ್ರವಾಗಿವೆ. ಅವು ನಿಜಕ್ಕೂ ಪರಗ್ರಹದಂತೆ ಕಾಣುತ್ತವೆ. ಅದಾದ ಮೇಲೆ ಮೂರು ಟ್ರಿಪಲ್ ಶೂನ್ಯ ಅಡಿಗಳಲ್ಲಿ ನಾವು ಮಿಡ್ನೈಟ್ ಕೋನ್ ಎಂದು ಕರೆಯಲ್ಪಡುವ ಪ್ರದೇಶವನ್ನು ತಲುಪುತ್ತೇವೆ. ಇದು ಸೂರ್ಯನ ಬೆಳಕು ಸಂಪೂರ್ಣವಾಗಿ ತಲುಪಲು ಸಾಧ್ಯವಿಲ್ಲದ ಸ್ಥಳ. ಇಲ್ಲಿ ಸಂಪೂರ್ಣ ಹತ್ತಿರವಿದೆ ಮತ್ತು ನೀವು ಹೆಚ್ಚು ಆಳಕ್ಕೆ ಜೋಡು ಮಾಡುವಂತೆ ಹೆಚ್ಚು ತಣಿವಾಗುತ್ತದೆ. ಅಲ್ಲಿ ನೀರಿನ ತಾಪಮಾನ ಕೇವಲ ನಾಲ್ಕು ಕಗೆ ಇಳಿಯುತ್ತದೆ. ಹನ್ನೆರಡು ಸಾವಿರ ಐನೂರ ಅಡಿಗಳಿಗೆ ಡೈವ್ ಮಾಡಿ ನೀವು ಟೈಟಾನಿಕ್ನ ಅವಶೇಷಗಳಿರುವ ಸ್ಥಳವನ್ನು ತಲುಪುತ್ತೀರಿ. ಆ ಪ್ರಯಾಣ ಎಷ್ಟು ಭಯಾನಕವಾಗಿರಬಹುದು ಎಂದು ಕಲ್ಪಿಸಿಕೊಳ್ಳಿ. ನೀರಿನ ಆಳ ಹೆಚ್ಚಾದಂತೆ ಒತ್ತಡ ಬಹಳ ಹೆಚ್ಚಾಗುತ್ತದೆ. ಟೈಟಾನಿಕ್ ಅವಶೇಷ ಸ್ಥಳದಲ್ಲಿ ಒತ್ತಡವು ಸುಮಾರು ಆರು ಟ್ರಿಪಲ್ ಶೂನ್ಯ ಪಿಎಸ್ಐ, ಅದು ಮೇಲ್ಮೈಗಿಂತ ನಾನ್ನೂರ ಪಟ್ಟು ಹೆಚ್ಚು. ಆ ಸಮಯದಲ್ಲಿ ಸಬ್ಮರ್ಸಿಬಲ್ ಮೇಲೆ ಐಫೆಲ್ ಟವರ್ ತೂಕದಷ್ಟು ಒತ್ತಡ ಇತ್ತು. ಇನ್ನೊಂದು ಮಾತಿನಲ್ಲಿ ಕೆಳಗಿನ ಸಮುದ್ರವು ನಿಮ್ಮನ್ನು ಖಾಲಿ ಸೋಡಾ ಕ್ಯಾನ್ನಂತೆ ಕುಚ್ಚಬಹುದು. ಆ ದುರಂತ ಆಳ ಸಮುದ್ರ ಮಿಷನ್ನಲ್ಲಿ ಟೈಟನ್ ಸಬ್ನಲ್ಲಿದ್ದ ಎಲ್ಲ ಐದು ಮಂದಿ ತಮ್ಮ ಪ್ರಾಣ ಕಳೆದುಕೊಂಡರು. ಸಮುದ್ರದ ಅತ್ಯಂತ ಒತ್ತಡದಿಂದಾಗಿ ಸಬ್ಮರ್ಸಿಬಲ್ ಮತ್ತು ಅದರೊಳಗಿನ ಎಲ್ಲ ಐವರು ಒಳಚೂರುಗೊಂಡರು. ಇಂಪ್ಲೋಡೆಡ್ ಎ ಎಂಬ ಪದವು ಈ ಎಕ್ಸ್ಪ್ಲೋಡೆಡ್ ಗೆ ವಿರುದ್ಧವಾಗಿದೆ. ಸ್ಫೋಟದಲ್ಲಿ ಶಕ್ತಿ ಹೊರಗೆ ತಳ್ಳುತ್ತದೆ, ಅವಶೇಷಗಳನ್ನು ಎಲ್ಲಾ ದಿಕ್ಕುಗಳಿಗೆ ಹಾರಿಸುತ್ತದೆ. ಆದರೆ ಇಂಪ್ಲೋಷನ್ನಲ್ಲಿ ಅದು ವಿರುದ್ಧ, ಶಕ್ತಿ ಒಳಗೆ ಕುಸಿಯುತ್ತದೆ. ನೀವು ಖಾಲಿ ಸೋಡಾ can ಅನ್ನು ನಿಮ್ಮ ಕೈಯಿಂದ ಕುಚ್ಚುವಂತೆ ಅದು ಹೀಗೆ ಕೆಲಸ ಮಾಡುತ್ತದೆ. ಅದು ಸಮುದ್ರದ ಆಳದಲ್ಲಿ ಟೈಟನ್ ಸಬ್ಗೆ ಸಂಭವಿಸಿದ ಸಂಗತ. ಆದರೆ ಇದು ಯಾವುದೇ ಸಿಡಿಲಿಕೆ ಅಲ್ಲ, ಇದು ವಿಪರೀತ ಧ್ವಂಸವಾಗಿತ್ತು. ಕೇವಲ ಒಂದೇ ಮಿಲಿಸೆಕೆಂಡ್ನಲ್ಲಿ ಸಂಪೂರ್ಣ ರಚನೆಯನ್ನು ನಾಶಮಾಡಿತು. ಬೋರ್ಡ್ನ ಐವರು ಜನರು ಏನು ತಾಗಿಬಿಟ್ಟೆಂದೆಂದು ಅವರಿಗೆ ಗೊತ್ತಿರಲಿಲ್ಲ.
ಇದು ಇಷ್ಟು ಆಕಸ್ಮಿಕ ಸಾವು, ಕಣ್ಣು ಮುಚ್ಚುವ ಕ್ಷಣದಲ್ಲಿಯೇ ಎಲ್ಲವೂ ಹೋಗಿಬಿಟ್ಟಿತು. ಕಲ್ಪನೆಗೆ ಬಾರದ ರೀತಿಯ ಸಾವು. ಇದು ಸಾಗರದ ಆಳಗಳು ಎಷ್ಟು ಅಪಾಯಕಾರಿ ಇರಬಹುದು ಎಂದು ತೋರಿಸುತ್ತದೆ ಮತ್ತು ಏಕೆ ಆಳ ಸಮುದ್ರ ಅನ್ವೇಷಣೆ ಅತಿ ಕಷ್ಟಕರವಾಗಿದೆ. ಈ ಅತ್ಯಂತ ತೀವ್ರ ಪರಿಸ್ಥಿತಿಗಳಲ್ಲಿ ಯಾವುದೇ ಆಳ ಸಮುದ್ರ ಮಿಷನ್ಗಾಗಿ ಮುಂದುವರಿಯಲು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಭಾರೀ ಬಜೆಟ್ ಬೇಕು. ಸಮುದ್ರ ಅನ್ವೇಷಣೆಗೆ ಸಂಶೋಧನಾ ಹಡಗುಗಳು ಮತ್ತು ಸಬ್ಮರ್ಸಿಬಲ್ಗಳಂತಹ ಅತಿ ದುಬಾರಿಯಾದ ಸಾಧನಗಳ ಅಗತ್ಯವಿದೆ. ಈ ಮಿಷನ್ಗಳು ಅತಿ ದುಬಾರಿಯಾಗಿವೆ. ನಿಮಗೆ ಐಡಿಯಾ ನೀಡಲು, ಒಂದು ಸಂಶೋಧನಾ ಹಡಗನ್ನು ಸಮುದ್ರ ಅನ್ವೇಷಣೆಗೆ ಓಡಿಸಲು ಪ್ರತಿದಿನ ಐವತ್ತು ಸಾವಿರ ಡಾಲರ್ಸ್ವರೆಗೆ ವೆಚ್ಚ ಆಗಬಹುದು. ಸಮುದ್ರ ಮಿಷನ್ಗಳ ಪ್ರಮುಖ ಸವಾಲುಗಳಲ್ಲಿ ಒಂದಾದುದು ಹಣಕಾಸು. ಹೆಚ್ಚಿನ ಸರ್ಕಾರಗಳು ಮತ್ತು ಖಾಸಗಿ ಕಂಪನಿಗಳು ಬಾಹ್ಯಾಕಾಶ ಅನ್ವೇಷಣೆಗೆ ಹಣ ನೀಡಲು ಇಚ್ಛಿಸುತ್ತವೆ. ಸಮುದ್ರ ಮಿಷನ್ಗಳ ವಿಷಯಕ್ಕೆ ಬರುವಾಗ ಅವರಿಗೆ ಬಹಳವೇ ಹಣಕಾಸು ಸೌಲಭ್ಯವಿಲ್ಲ. NOAA, National Oceanic and Atmospheric Administration ಅನ್ನು ಹಿಂಡು ನಾಸಾ ಹಾಗೆ, ಆದರೆ ಸಮುದ್ರ ಅನ್ವೇಷಣೆಗೆ. ಆದರೆ ಅವರ ಬಜೆಟ್ ತುಂಬಾ ಕಡಿಮೆ ಇದೆ. ಬಹಳವರು ಅವರನ್ನು ಕೇಳಿದರೂ ಇಲ್ಲ. ನಾಸಾನೊಂದಿಗೆ ಹೋಲಿಸಿದರೆ ನೋವಾ ಬಜೆಟ್ ಸಮುದ್ರದ ಒಂದು ಬಿಂದು ಮಾತ್ರ. ಸಮುದ್ರ ಅನ್ವೇಷಣೆ ಅತ್ಯಂತ ಕಷ್ಟಕರವಾಗಿದೆ. ಕೆಲವು ಸ್ಥಳಗಳಿಗೆ ಪ್ರವೇಶಿಸಲು ಕಷ್ಟ, ಉದಾಹರಣೆಗೆ ಧ್ರುವೀಯ ಪ್ರದೇಶಗಳು. ಅಲ್ಲಿ ಹಿಮದ ಆವರಣೆ ಮತ್ತು ಕೆಟ್ಟ ಹವಾಮಾನ ಡೀಪ್ ಸಿ ಸಂಶೋಧನೆಯನ್ನು ಬಹಳ ಸವಾಲಾಗಿಸುತ್ತದೆ. ಈ ಪ್ರದೇಶಗಳಲ್ಲಿ ಅನ್ವೇಷಣೆಯನ್ನು ಯತ್ನಿಸಲು ರಬ್ಬರ್ ಪೋಲಾರ್ ಸ್ಟರ್ನ್ನಂತಹ ಐಸ್ಬ್ರೇಕರ್ ನೌಕೆಗಳಲ್ಲಿ ಬೇಕಾಗುತ್ತದೆ. ಆದರೆ ಜಾಗತಿಕವಾಗಿ ಈ ಐಸ್ಬ್ರೇಕರ್ಗಳು ತುಂಬಾ ಕಡಿಮೆ ಲಭ್ಯವಿವೆ ಮತ್ತು ಸಮಸ್ಯೆಯನ್ನು ಉಂಟುಮಾಡುವುದು ಕೇವಲ ಸಮುದ್ರದ ಆಳವಲ್ಲ, ಅದರ ವಿಶಾಲ ಗಾತ್ರವು ದೊಡ್ಡ ಸವಾಲುಗಳನ್ನು ಸೃಷ್ಟಿಸುತ್ತದೆ. ಸಮುದ್ರಗಳು ಮುನ್ನೂರ ಅರವತ್ತೊಂದು ಮಿಲಿಯನ್ ಚದರ ಕಿಲೋಮೀಟರ್ಗಳಿಗಿಂತ ಹೆಚ್ಚಿನ ವಿಸ್ತಾರ ಹೊಂದಿವೆ. ಅದರರ್ಥ ಸಂಪೂರ್ಣವಾಗಿ ಅನ್ವೇಷಿಸಲು ಶಾಶ್ವತ ಕಾಲ ಬೇಕಾಗುತ್ತದೆ ಮತ್ತು ಅಪಾರ ವೆಚ್ಚವಾಗುತ್ತದೆ. ಆಧುನಿಕ ತಂತ್ರಜ್ಞಾನವಿದ್ದರೂ ಸಮುದ್ರದ ಸಂಪೂರ್ಣ ನಕ್ಷೆಯನ್ನು ರಚಿಸಲು ದಶಕಗಳು ಹಿಡಿಯಬಹುದು. ಅದರ ಮೇಲೆ ರಾಜಕೀಯ ನಿರ್ಬಂಧಗಳು ಆಳ ಸಮುದ್ರದ ಅನ್ವೇಷಣೆಯನ್ನು ಇನ್ನಷ್ಟು ಕಷ್ಟಕರವಾಗಿಸುತ್ತವೆ. ಸಮುದ್ರದ ಬಗ್ಗೆ ಅತ್ಯಂತ ಸಂಕೀರ್ಣವಾದ ಅಂತಾರಾಷ್ಟ್ರೀಯ ಕಾನೂನುಗಳಿವೆ. ಅತ್ಯಂತ ಮುಖ್ಯವಾದವುಗಳಲ್ಲಿ ಒಂದು ಸಮುದ್ರದ ಕಾನೂನು ಕುರಿತಾಗಿ ವಿಶ್ವಸಂಸ್ಥೆಯ ಒಪ್ಪಂದ ಅಥವಾ ಅನ್ಕ್ಲಾಸ್. ಇದು ಅನ್ವೇಷಣೆಗೆ ಹಲವು ವೇಳೆ ಅಡ್ಡಿಪಡಿಸುತ್ತದೆ. ಪ್ರಾದೇಶಿಕ ನೀರು ಮತ್ತು ವಿಶೇಷ ಆರ್ಥಿಕ ವಲಯಗಳ ಕುರಿತಾದ ವಾದವಿವಾದಗಳು ಸಹಕಾರಿ ಸಂಶೋಧನೆ ಮತ್ತು ಭದ್ರತಾ ಮಿಷನ್ಗಳಿಗೆ ದೊಡ್ಡ ಸಮಸ್ಯೆಗಳನ್ನು ಉಂಟುಮಾಡುತ್ತವೆ. ಇದರ ಪ್ರಮುಖ ಉದಾಹರಣೆ ದಕ್ಷಿಣ ಚೀನಾ ಸಮುದ್ರ. ಅಲ್ಲಿ ಸಂಘರ್ಷಗಳು ಸಮುದ್ರ ಸಂಶೋಧನೆ ಮತ್ತು ಸಂರಕ್ಷಣೆಯನ್ನು ಅತ್ಯಂತ ಕಷ್ಟಕರಗೊಳಿಸಿವೆ. ಪರಿಸರದ ಚಿಂತೆಗಳು ಆಳ ಸಮುದ್ರದ ಅನ್ವೇಷಣೆಯನ್ನು ಸಹ ಅಪಾಯಕಾರಿ ಕ್ಷೇತ್ರವಾಗಿಸುತ್ತವೆ. ಈ ಮಿಷನ್ಗಳು ನಾಜೂಕು ಸಾಗರ ಪರಿಸರಗಳಿಗೆ ಹಾನಿ ಮಾಡಬಹುದು. ಅದಕ್ಕಾಗಿ ಈ ರೀತಿಯ ಕಾರ್ಯಾಚರಣೆಗಳನ್ನು ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಆದರೆ ಆ ಹೆಚ್ಚುವರಿ ಎಚ್ಚರಿಕೆ ಮಿಷನ್ನ ವೇಗವನ್ನು ನಿಧಾನಗೊಳಿಸುತ್ತದೆ ಮತ್ತು ನಿಧಾನಗತಿಯ ಮಿಷನ್ಗಳು ವೆಚ್ಚದ ಏರಿಕೆಗೆ ಕಾರಣವಾಗುತ್ತವೆ. ಎಲ್ಲವನ್ನೂ ಒಟ್ಟುಗೂಡಿಸಿದರೆ ಸಾಗರವನ್ನು ಅನ್ವೇಷಿಸುವುದು ಏಕೆ ಸವಾಲಿನ ಕಾರ್ಯ ಎಂಬುದನ್ನು ನೀವು ಕಾಣಬಹುದು. ಇದೇ ಕಾರಣದಿಂದ ಇಂದಿಗೂ ಸಾಗರದ ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಭಾಗವನ್ನು ಅನ್ವೇಷಣೆ ಮಾಡಲಾಗಿಲ್ಲ.
ನೀವು ಹೊಸದಾಗಿ ಯೋಚಿಸಲು ಇದರಿಂದ ಸಹಾಯವಾಯಿತು ಎಂದು ಭಾವಿಸುತ್ತೇವೆ. ನೀವು ವಿಡಿಯೋವನ್ನು ಆನಂದಿಸಿದರೆ ಕಾಮೆಂಟ್ ಬಿಟ್ಟರೆ ಸ್ವತಂತ್ರವಾಗಿರಿ. ನಿಮ್ಮ ಅಭಿಪ್ರಾಯವನ್ನು ಕೇಳಲು ನಾವು ಇಚ್ಛಿಸುತ್ತೇವೆ. ನೀವು ಇದನ್ನು ಇಷ್ಟಪಟ್ಟರೆ ಲೈಕ್ ಬಟನ್ ಒತ್ತಲು ಮರೆತರೆ ಬೇಡ. ನೀವು ಕೂಡ ಚಂದಾದಾರರಾಗಬಹುದು ಮತ್ತು ಗಂಟೆಯ ಚಿಹ್ನೆಯನ್ನು ಟ್ಯಾಪ್ ಮಾಡಬಹುದು. ಭವಿಷ್ಯದ ಯಾವುದೇ ವಿಡಿಯೋವನ್ನು ತಪ್ಪಿಸಿಕೊಳ್ಳಬೇಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.